ನಮಸ್ಕಾರ ಕರ್ನಾಟಕ ನಿಮ್ಮ Alive Kannada ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವು ಇನ್ನೂ ನಮ್ಮ ಚಾನಲ್ಗೆ subscribe ಆಗಿಲ್ಲದಿದ್ದಲ್ಲಿ ದಯಮಾಡಿ subscribe ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ತುಂಬಾ ಜನ ಕೇಳಿದ್ರೆ ಗುರುಗಳೇ ವೃಷಭ ರಾಶಿಯ ಅಂಜನ ಶಾಸ್ತ್ರವನ್ನ ಮಾಡಿ ಹಾಕಿ, ನಮಗೂ ಸಹ ತಿಳ್ಕೋಬೇಕಾಗಿದೆ ಏನ್ ನಡೀತಿದೆ ಅಥವಾ ಏನಾಗುತ್ತೆ ಜೀವನದಲ್ಲಿ ಅಂತ ಅದನ್ನು ತಿಳಿಸ್ಕೊಡ್ಲಿಕ್ಕೆ ಅಂತಾನೆ ನಾನು ಇವತ್ತು ಬಂದಿದ್ದೀನಿ. ಮೊದಲಿಗೆ ವೃಷಭ ರಾಶಿಯ ಕೃತಿಕಾ ನಕ್ಷತ್ರದ ಎರಡು, ಮೂರು ಮತ್ತು ನಾಲ್ಕನೇ ಪಾದಗಳು, ರೋಹಿಣಿ ನಕ್ಷತ್ರದ ಒಂದು, ಎರಡು, ಮೂರು ಮತ್ತು ನಾಲ್ಕನೇ ಪಾದಗಳು, ಮೃಗಶಿರ ನಕ್ಷತ್ರದ ಒಂದು ಮತ್ತು ಎರಡನೇ ಪಾದದಲ್ಲಿ ಜನಿಸಿದವರದು ವೃಷಭ ರಾಶಿ ಆಗಿರ್ತದೆ. ಇದನ್ನ ನಿಮ್ಗೆಲ್ರಿಗೂ ಗೊತ್ತು ಅಂತ ಅನ್ಕೊಂತೀನಿ. ಹ್ಮ್ ಮೊದಲಿಗೆ ನೋಡಿ, ವೃಷಭ ರಾಶಿಗೆ ಅಂಜನ ಶಾಸ್ತ್ರವನ್ನ ಮಾಡಬೇಕು ಅಂತ ಇಷ್ಟು ವಿಳೆದೆಲೆಗಳಲ್ಲಿ ನಾನು ಒಂದು ಎಲೆಯನ್ನ ಆರಿಸಿ ಅದಕ್ಕೆ ನಾನು ಅಂಜನವನ್ನ ಹಾಕಿದಾಗ ನೋಡಿ ನನಗೆ ಬಂದಿದ್ದು ಇದು. ನೀವು ನೋಡ್ತಿರ್ಬೋದು ಯಾವ ರೀತಿ ಬಂದಿದೆ ಅಂತ. ಈಗ ಹೇಳ್ತೀನಿ ನಾನು ಏನು ಅಂತ, ದಯಮಾಡಿ ಕೊನೆವರೆಗೂ ಕೇಳಿಸ್ಕೊಳ್ಳಿ, ಯಾರು ಸಹ ಇದನ್ನ ಸ್ಕಿಪ್ ಮಾಡಕ್ ಹೋಗ್ಬೇಡಿ. ಮೊದಲಿಗೆ ವೃಷಭ ರಾಶಿಯಲ್ಲಿ ಏನು ಅಂತಂದ್ರೆ, ಇನ್ನು ಮುಂದೆ ಜೀವನದಲ್ಲಿ ಏರುಪೇರು. ಯಾಕೆ ಅಂತ ಹೇಳ್ತೀನಿ ಕೇಳಿ. ಸಮಬಲವಾದ ವಿಳೆದೆಲೆ ನಮಗೆ ಬಂದಿಲ್ಲ ನೋಡಿ. ನಾವು ಒಂದು ಎಲೆಯನ್ನ ಆರಿಸಿದಾಗ ನಮ್ಗೆ ಒಂದು ಸಮತೋಲನ ಅನ್ನತಕ್ಕಂಥದ್ದು ಒಂದು ಬರಬೇಕು. ಆದ್ರೆ ಇಲ್ಲಿ ನೋಡಿ, ನಮ್ಗೆ ಈ ಎಲೆ ನೋಡಿ, ನಮ್ಗೆ ಪ್ರಾರಂಭಿಕದಲ್ಲೇ ನೋಡಿ ನಮ್ಗೆ ಇದು ಯಾವ ತರ ಗೋಚರಿಸ್ತಿದೆ ಅಂತ. ಇದು ಏನನ್ನ ನಿಮ್ಗೆ ಸೂಚಿಸುತ್ತೆ ಅಂತ ಅಂದ್ರೆ, ಜೀವನದಲ್ಲಿ ಏರುಪೇರು ಏರಿಳಿತಗಳು ಇನ್ನು ಮುಂದೆ ನಿಮಗೆ ಶುರುವಾಗ್ತದೆ. ಹಂಗಂತ ಕಷ್ಟ ಬರುತ್ತೆ ಅಂತ ಹೇಳ್ತಿಲ್ಲ, ಮುಂದೆ ಹೇಳ್ತೀನಿ, ನೀವು ದಯಮಾಡಿ ಸರಿಯಾಗಿ ಕೇಳಿಸ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಹಾಕಿರ್ತಕ್ಕಂತಹ ಒಂದು ಅಂಜನಗಳಲ್ಲಿ ನಿಮಗೆ ಎಲ್ಲವೂ ಇದು ಆ ಏನಂತ ಹೇಳುವುದು, ಎಲ್ಲವೂ ಕಂಪ್ಲೀಟ್ ಆಗಿಲ್ಲ, ಅಂದ್ರೆ ಎಲ್ಲವೂ ಫುಲ್ ಆಗಿಲ್ಲ. ಇಲ್ಲಿ ಕೆಲವೊಂದು ಗ್ಯಾಪ್ಗಳನ್ನು ನೀವು ನೋಡ್ಬೋದು. ಕೆಲವೊಂದು ನೋಡಿ ಇಲ್ಲಿ ಬಿಟ್ಟಿರ್ತಕ್ಕಂತಹ ಕೆಲವೊಂದು ಇದನ್ನು ನೋಡ್ಬೋದು. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ನೋಡಿ, ವೃಷಭ ರಾಶಿಯವರಿಗೆ ಈ ಒಂದು ಚಿಹ್ನೆ ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ಕಂಕಣ ಭಾಗ್ಯವನ್ನ ಸೂಚಿಸುತ್ತೆ. ಕಂಕಣ ಭಾಗ್ಯ ವೃಷಭ ರಾಶಿಯವರು ತುಂಬಾನೇ ಮನೆಯಲ್ಲಿ ಪ್ರಯತ್ನ ಪಡ್ತಿರ್ತಾರೆ, ಅಥವಾ ನೀವು ಕೂಡ ತುಂಬಾ ಪ್ರಯತ್ನ ಪಡ್ತಿರ್ತೀರಾ ಮದುವೆ ಆಗ್ಬೇಕು ಅಂತ. ತುಂಬಾ ಜನಕ್ಕೆ ತುಂಬಾ ಹತ್ತಿರದಲ್ಲಿ ಬಂದಿರುತ್ತೆ, ತುಂಬಾ ಹತ್ತಿರದಲ್ಲಿ ಸಂಬಂಧಗಳು ಕೂಡ ಬರ್ತಿರ್ತತ್ತೆ. ಆದ್ರೂನು ಕೊನೆಯ ಒಂದು ಘಳಿಗೆಯಲ್ಲಿ ಅದು ಮುರಿದು ಹೋಗತಕ್ಕಂಥದ್ದು ಆಗ್ತಿರುತ್ತೆ ಅಲ್ವಾ? ಏಂತಕ್ಕೆ ಆಗ್ತಿದೆ ಅಂತ ಹೇಳ್ತೀನಿ ಕೇಳಿ. ಯಾಕೆ ಅಂತ ಅಂದ್ರೆ, ಇನ್ನ ನಮ್ಮ ಶನಿ ಪ್ರಭಾವ ಕರ್ಮ ಗೋಚಾರ ಫಲದಿಂದ ಈ ಒಂದು ವಿಷಯ ನಿಮ್ಗೆ ಆಗಿರ್ತಕ್ಕಂಥದ್ದು, ಆಯ್ತಾ? ಹಾಗಂತ ನೀವು ಕೇಳ್ಬೋದು, ಯಾವಾಗ ಗುರುಗಳೇ ನಮಗೆ ಕಂಕಣ ಭಾಗ್ಯ ಯಾವಾಗ ಕೂಡು ಬರುತ್ತೆ ಅಂತಕ್ಕಂಥದ್ದನ್ನು ನೀವು ಇದ್ ಮಾಡ್ಬೋದು. ಯಾವಾಗ ಕಂಕಣ ಭಾಗ್ಯ ನಿಮ್ಗೆ ಕೂಡು ಬರುತ್ತೆ ಅಂತಂದ್ರೆ, ಈ ಒಂದು ಮೇ, ಈ ಎರಡ್ ಸಾವಿರದ ಇಪ್ಪತ್ತೈದರ ಮೇ ತಿಂಗಳು ಮುಗಿದ ನಂತರ ನಿಮಗೆ ಆ ಒಂದು ಕಂಕಣ ಭಾಗ್ಯ ಕೂಡಿ ಬರ್ತದೆ. ಹಾಗಂತ ನೋಡಿ, ಇದರಲ್ಲೂ ಒಂದು ಇದಿದೆ, ನೀವು ಯಾರನ್ನಾದ್ರೂ ಇಷ್ಟಪಟ್ಟವ್ರನ್ನ ನೀವು ಮದುವೆ ಆಗ್ಬೇಕು ಅಂತಂದ್ರೆ ಈ ಒಂದು ಸಮಯದಲ್ಲಿ ನಿಮ್ಗದು ಕಷ್ಟ ಕಾರ್ಪಣ್ಯ. ಯಾಕೆ ಅಂತಂದ್ರೆ ನಿಮ್ಮ ಮನೆಯವರಿಗೆ ಅವರಂದ್ರೆ ಆಗ್ತಿರಲ್ಲ, ಅಥವಾ ನಿಮ್ಮ ಮನೆಯವರಿಗೆ ನಿಮ್ಮ ಮದುವೆಗೆ ಒಂದು ತಡೆ ಇರುತ್ತೆ. ಅವರು ನಿಮಗೆ ಈ ಮದುವೆಯನ್ನ ಆಗ್ಲಿಕ್ಕೆ ನಿಮ್ಮ ಮನೆಯವರು ಒಪ್ತಿರಲ್ಲ. ನೀವು ಒಪ್ಸಿ ಆಗಕ್ಕೆ ಅಂತ ನೀವು ಕಾಯ್ತಾ ಇರ್ತೀರಿ, ಆದ್ರೆ ನಿಮ್ಮ ಮನೆಯವರು ಇದಕ್ಕೆ ಒಪ್ಪಕ್ಕೆ ತಯಾರಿರಲ್ಲ, ನಿಜ ಅಲ್ವಾ? ಈ ಒಂದು ಸಂದರ್ಭದಲ್ಲಿ ಏನಾಗತ್ತೆ ಅಂತ ಅಂದ್ರೆ, ನಿಮ್ಗೆ ಕಾದಷ್ಟುನು ನಿಮ್ಗೆ ನೀವು ಇಷ್ಟಪಟ್ಟವ್ರ ಜೊತೆನೆ ಮದುವೆ ಆಗುತ್ತೊಂದು ಫಲ ಇದೆ. ಅಥವಾ ಕಾಯಕ್ಕಾಗಲ್ಲ, ಅಥವಾ ಏನೋ ಒಂದು ಇದಿದೆ, ಅಥವಾ ಇನ್ನೊಂದು ಏನಿರುತ್ತೆ ಅಂತಂದ್ರೆ ನಿಮ್ಮ ಆ ಸಂಬಂಧದಲ್ಲೇನೆ ಒಂದು ಬಿರುಕು ಉಂಟಾಗುತ್ತೆ. ಅಂದ್ರೆ ಚಿಕ್ಕ ಚಿಕ್ಕದಕ್ಕೂ ತುಂಬಾ ಜಗಳ ಆಗುತ್ತೆ, ಅಥವಾ ಏನು ನಿಮ್ಮಲ್ಲೇ ತುಂಬಾ ಮನಸ್ತಾಪಗಳಿರುತ್ತೆ, ನಿಜ ಅಲ್ವಾ? ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಒಂದು ನೋಡಿ, ಇಲ್ಲಿ ನಾವು ಒಂದು ಮೇನ್ ಇದೊಂದು ಇದನ್ನು ನೋಡ್ಬೋದು. ಇದು ಏನನ್ನ ಸೂಚಿಸುತ್ತೆ ಅಂತ ಅಂದ್ರೆ ಅಪನಂಬಿಕೆ ಹಾಗೂ ನಿಂದನೆ. ನಿಂದನೆ ಅಂತ ಏನು ಅಂತ ಅಂದ್ರೆ ತುಂಬಾ ಜನ ನೀವು ಮಾಡದ ತಪ್ಪಿಗೆ ನಿಮ್ಮನ್ನ ನಿಂದಿಸುವುದು. ಅಂದ್ರೆ ಯಾರೋ ಮಾಡಿರುವ ಒಂದು ತಪ್ಪಿಗೆ ಆ ವ್ಯಕ್ತಿಯ ಬದಲು ನೀವು ಮಾಡಿದಿರಾ ಅಂತ ನಿಮ್ಮನ್ನ ಅಲ್ಲಿ ಒಂದು ಫ್ರೇಮ್ ಅಂದ್ರೆ ಫ್ರೇಮ್ ಮಾಡ್ತಾರೆ, ಅಂದ್ರೆ ನಿಮ್ಮನ್ನ ಅಲ್ಲಿ ಹಾಕ್ತಾರೆ, ನೀವೇ ಆ ತಪ್ಪನ್ನ ಮಾಡಿದಿರಾ ಅಂತ. ಯಾಕೆ ಈ ತರ ಆಗತ್ತೆ ಅಂತಂದ್ರೆ ನೀವು ತುಂಬಾ ನಂಬ್ತೀರಾ, ನೀವು ತುಂಬಾ ನಂಬಿದಾಗ ಏನಾಗತ್ತೆ, ಆ ನಂಬಿಕೆಗೆ ಪೆಟ್ಟು ಬೀಳುವುದು ಸಹಜ, ಸರ್ವೇ ಸಾಮಾನ್ಯ. ನೋಡಿ ಇಲ್ಲಿ ನಾವು ನೋಡಿದಾಗ ಇದು, ಮತ್ತೆ ನೋಡಿ ಇಲ್ಲಿ ಒಂದು ನಮ್ಗೆ ನೋಡಿ ಈ ಒಂದು ಅಂಜನ ಏನಿದೆ ಇದೊಂದು ನಮ್ಗೆ ಕಂಪ್ಲೀಟ್ ಆಗ್ಬೇಕು, ಇದೊಂದು ಸರ್ಕಲ್ ಕಂಪ್ಲೀಟ್ ಆಗ್ಬೇಕಾಗಿಲ್ಲ. ಇದು ಏನನ್ನ ಸೂಚಿಸುತ್ತೆ ಅಂತಂದ್ರೆ ಗೆಳೆತನ, ಸ್ನೇಹ. ನೀವು ಸಂಬಂಧಗಳಿಗಿಂತ ಸ್ನೇಹಕ್ಕೆ ತುಂಬಾ ಬೆಲೆಯನ್ನ ಕೊಡ್ತೀರಿ. ಸ್ನೇಹಿತರು ಅಂದ್ರೆ ನಿಮಗೆ ಪಂಚಪ್ರಾಣ. ಆದ್ರೆ ಹೇಳ್ತೀನಿ ನೋಡಿ, ಆ ಸ್ನೇಹ ನಿಮ್ಮನ್ನ ಯಾವಾಗ್ಲೂ ಕಾಪಾಡುತ್ತೆ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬಂದ್ರೂ, ನೀವು ಪ್ರೀತಿಸಿದವರು ನಿಮ್ಮ ಕೈ ಬಿಟ್ಟು ಹೋದರೂ ಸಹ ನಿಮ್ಮ ಈ ಒಂದು ಸ್ನೇಹ ಸಂಬಂಧ ಏನಿದೆ ಇದು ನಿಮ್ಮ ಕೈಯನ್ನ ಯಾವತ್ತೂ ಬಿಡಲ್ಲ. ಯಾವತ್ತೂ ನಿಮ್ಮನ್ನ ಕಾಪಾಡುವುದು ನಿಮ್ಮ ಸ್ನೇಹ ಮತ್ತು ಸಂಬಂಧ. ಅಂದ್ರೆ ನೀವು ಎಷ್ಟು ಅವ್ರ ಜೊತೆ ಎಷ್ಟು ಚೆನ್ನಾಗಿರ್ತೀರಾ ಅಥವಾ ಅವರೆಷ್ಟು ನಿಮಗೆ ಒಂದು ಸಪೋರ್ಟಿವ್ ಆಗಿ ಇರ್ತಾರೋ ನಿಮ್ಮ ಜೀವನ ಅಷ್ಟೇ ಸುಗಮವಾಗಿರುತ್ತೆ. ನೀವು ಇಷ್ಟು ಜೀವನದಲ್ಲಿ ಎಷ್ಟು ಏರಿಳಿತಗಳು ನೋಡಿದ್ರೆ ಆ ಏರಿಳಿತದಲ್ಲಿ ಎಲ್ಲದರಲ್ಲೂ ನಿಮ್ಮ ಜೊತೆ ನಿಂತಿದ್ದು ನಿಮ್ಮ ಮನೆಯವರಿಗಿಂತ ಜಾಸ್ತಿ ನಿಮ್ಮ ಸ್ನೇಹಿತರು. ದಯವಿಟ್ಟು ಆ ಸ್ನೇಹಿತರನ್ನ ಕಳ್ಕೊಂಬೇಡಿ ಅಂತ ಹೇಳ್ತಾ, ಉಚಿತ ಜಾತಕಗಳು ಬೇಕಾದಲ್ಲಿ ನಮ್ಮ ಪೇಜ್ಗೆ comment ಮಾಡಿ, comment ಸೆಕ್ಷನ್ ಅಲ್ಲಿ ನಿಮ್ಮ ವಿವರಗಳನ್ನು ಹಾಕಿದ್ರೆ ನಮ್ಮ ಮೇಲ್ ಐಡಿಗೆ ನೀವು ಅದನ್ನ ಕಳ್ಸಿಕೊಟ್ರೆ ನಾವು ರಾಶಿ ಉಚಿತ ಜಾತಕಗಳನ್ನ ಕಳ್ಸಿಕೊಡ್ತೀವಿ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗೆ ನಮ್ಮ ಪೇಜ್ನ ಫಾಲೋ ಮಾಡಿ, subscribe ಮಾಡಿ, ನಾಲ್ಕು ಜನಕ್ಕೆ share ಮಾಡಿ, ಅವರು ಕೂಡ ನೋಡ್ಲಿ ಅಂತ ಹೇಳ್ತಾ ಶುಭ ದಿನ ಸ್ನೇಹಿತರೆ.